ಕಲೆಗೆ ಕಲಾವಿದರಿಗೆ ಪ್ರೋತ್ಸಾಹಿಸುವ ಪಯಣದ ಹಾದಿಗೆ ಪ್ರೇರಣೆಯ ಬೆಳಕು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಕಲಾವಿದರಿಗೆ ಪ್ರೇರಣೆ. ಬೆಳಕಿನ ಹೊಂಗಿರಣದಲ್ಲಿ ಇಂದು ಹೊಳೆಯುವ ನಕ್ಷತ್ರ ಬಹುಮುಖ ಬಾಲ ಪ್ರತಿಭೆ ಅನ್ವಿಷಾ ವಾಮಂಜೂರು. ವಾಮಂಜೂರಿನ ಅನಿಲ್ ಕುಮಾರ್ ಮತ್ತು ಅನುಷಾ ದಂಪತಿಗಳ ಮುದ್ದಿನ ಮಗಳು. ಶುಭೋದಯ ವಿದ್ಯಾಲಯ ಮೂಡುಶೆಡ್ಡೆಯ ಮೂರನೇ ತರಗತಿಯಲ್ಲಿ ಓದುತ್ತಿದ್ದಾರೆ. ಕಲಿಕೆಯಲ್ಲಿ ಕೂಡ ಮುಂದಿರುವ ಈಕೆ ಶಿಕ್ಷಕರ ಅಚ್ಚುಮೆಚ್ಚಿನ ವಿದ್ಯಾರ್ಥಿನಿ. ಪ್ರತಿಭೆ ಅನ್ನುವುದು ಒಂದು ಮರಕ್ಕೆ ಹೋಲಿಸಿದರೆ ಮರವು ನೀರೆರೆದು ಪೋಷಿಸಿದಂತೆ ಹೂ ಹಣ್ಣುಗಳನ್ನ ಕೊಟ್ಟು ಹೇಗೆ ಸಲಹುತ್ತದೆಯೋ ಅದೇ ರೀತಿ ಈ ಕಲೆ ಕೂಡ ದೈವ ಕೃಪೆಯಿಂದಾಗಿ ನಮಗೊಲಿದು ಬರುತ್ತದೆ. ಅದಕ್ಕೆ ಗುರುಗಳಿಂದ ಸರಿಯಾದ ಮಾರ್ಗದರ್ಶನ ದೊರೆತಾಗ ಅದೊಂದು ರೂಪ ಪಡೆಯುತ್ತದೆ. ನಾವು ಕಲೆಯನ್ನು ಎಷ್ಟು ಪ್ರೀತಿಸುತ್ತೇವೋ ಅದು ನಮ್ಮನ್ನು ಅಷ್ಟೇ ಪ್ರೀತಿಸುತ್ತದೆ.
Your performance was, your expression was on point. You knew how to grab everyone's attention.
ಬಹುಶಃ ಇವರು ನಿಮ್ಮೆಲ್ಲರಿಗೂ ಕೂಡ ಪರಿಚಿತರು. ಒಬ್ಬೊಬ್ಬರು ಒಂದೊಂದು ಕಲೆಯಲ್ಲಿ ನಿಪುಣರಾಗಿರುತ್ತಾರೆ. ಆದರೆ ಈ ಹುಡುಗಿ ಸಕಲ ಕಲಾ ವಲ್ಲಭೆ ಅಂದ್ರೆ ತಪ್ಪಾಗಲ್ಲ. ವಯಸ್ಸು ಎಂಟು, ಪ್ರತಿಭೆ ಸಾಧನೆಯನ್ನು ಕೇಳಿದರೆ ಮೈ ರೋಮಾಂಚನವಾಗುತ್ತದೆ. ಈಗಾಗಲೇ ಕರ್ನಾಟಕದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿ ಸೈ ಎನಿಸಿಕೊಂಡ ಸಾಧಕಿ. ತನ್ನ ಮೂರನೇ ವರ್ಷದಲ್ಲಿ ಮೊದಲ ಬಾರಿ ಕೃಷ್ಣವೇಷ ಧರಿಸಿ ವೇದಿಕೆ ಏರಿದ ಈ ಕೃಷ್ಣ ನೆರೆದಿದ್ದ ಜನರಿಗೆ ಸಾಕ್ಷಾತ್ ಶ್ರೀಕೃಷ್ಣನಂತೆ ಕಂಡಿದ್ದನಂತೆ. ಕೃಷ್ಣವೇಷದಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ ಪಡೆದಿದ್ದಾರೆ. ಈಕೆ ಒಳ್ಳೆಯ ನೃತ್ಯಗಾರ್ತಿ. ನಿರೂಪಣೆಯನ್ನು ಕೂಡ ನೀರು ಕುಡಿದಷ್ಟು ಸುಲಭ ಇವರಿಗೆ. ಪಟಪಟ ಮಾತಾಡುತ್ತಾ ವೀಕ್ಷಕರನ್ನು ಮೂಕ ವಿಸ್ಮಿತರನ್ನಾಗಿಸುವ ಬೆಡಗಿ.
ಈ ತುಳುವನಾಡದ ಮಣ್ಣು ಎತ್ತನೆ ದೆತ್ತು ಪತ್ತುನ ತುಳುವ ಪಾದರ ನಿಕುಲು ಮದತರ ನೆನಪೊಡನ್ನ ನೆನಪೊಡಕ್ಕ ಈ ತುಳುವನಾಡ ಪುಟ್ಟು ಬಲತಿ ತುಳುವೆರು ಪನ್ಪಿನೇನು ನಿಕುಲು ಮದತರ ಪತ್ತು ನಂದಲದೆದುರು ಮೋನೆಗು ಉರಿಯು ಅರೆದಲ ಪಾಡುನ ಆಗಳಿಗೆಡು ದೈವದ ಪುಟ್ಟು ಬಲಿಕೆ ರೀತಿ ನೀತಿದ ಕತೆನೆ ನಿಕುಲು ಮದತರ.
ಕೋಗಿಲೆಯಂತೆ ಇಂಪಾಗಿ ಹಾಡುವ ಇವರು ಚಿತ್ರಕಲೆಯಲ್ಲಿ ಕೂಡ ನಿಪುಣರು.
ಒಂದು ದಿನ ಕಡಲನು ಕೊಡಬಲ್ಲೆ ಒಂದು ದಿನ.
ಇವರು ನೀಡಿರುವ ಕಾರ್ಯಕ್ರಮಗಳ ಸಾಲಿಗೆ ಬಂದರೆ drama juniors, junior Masti dance show, the world local channel dance reality show, ಇನ್ನೂ ಹಲವಾರು. ಇದನ್ನೆಲ್ಲ ಗಮನಿಸಿದ ಕರ್ನಾಟಕ ಸರ್ಕಾರ ಕರ್ನಾಟಕ ಪ್ರತಿಭಾರತ್ನ ಪ್ರಶಸ್ತಿ ಕೊಟ್ಟು ಸನ್ಮಾನಿಸಿದೆ. ತುಳುನಾಡೋಚ್ಚಯ ಪ್ರಶಸ್ತಿ, ಸಿದ್ದಯ್ಯ ಪುರಾಣಿಕ ಪ್ರಶಸ್ತಿ, ಚಿಗುರು ಪ್ರಶಸ್ತಿ, ಸಾಧನಶ್ರೀ ಪ್ರಶಸ್ತಿ, ಸೇವಾರತ್ನ ಪ್ರಶಸ್ತಿ, ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಇವರು ತಮ್ಮದಾಗಿಸಿಕೊಂಡಿದ್ದಾರೆ. ಮಂಗಳೂರಿನ ಲಿಟಿಲ್ ಪ್ರಿನ್ಸೆಸ್, ಲಿಟಿಲ್ ಡ್ಯಾನ್ಸರ್ ಮತ್ತು ಸೂಪರ್ ಕಿಡ್ ವಿನ್ನರ್ ಇವರು. ಇವರಿಗೆ ಸ್ವಸ್ತಿಕ್ ಸಂಭ್ರಮ ರಾಜ್ಯ ಪ್ರಶಸ್ತಿ ದೊರೆತಿದೆ ಮತ್ತು ಮಂಗಳೂರಿನ ಎಕ್ಸ್ಪ್ರೆಷನ್ ಕ್ವೀನ್ ಕಲಾಕುವರಿ ಎಂಬ ಬಿರುದು ಕೂಡ ಇದೆ. ಹಲವಾರು ಗಣ್ಯಾತಿ ಗಣ್ಯರು ಈಕೆಯ ಪ್ರತಿಭೆಯನ್ನು ಗುರುತಿಸಿ ಸನ್ಮಾನಿಸಿ ಹುರಿದುಂಬಿಸಿದ್ದಾರೆ. ಜೀ ಕನ್ನಡದ ಡ್ರಾಮಾ ಜೂನಿಯರ್ಸ್ನಲ್ಲಿ ಮೊದಲ ಪರ್ಫಾರ್ಮೆನ್ಸ್ ನಾಗಿನಿಯಾಗಿತ್ತು. ಇದರಿಂದ ನಾಗಿನಿ ಎಂದೇ ಮನೆ ಮಾತಾಗಿದ್ದರು. ಇಷ್ಟೆಲ್ಲ ಸಾಧನೆಗೈದಿರುವ ಈ ಪುಟಾಣಿಯನ್ನು ಪರಿಚಯಿಸುತ್ತಿರುವುದು ಬೆಳಕಿಗೊಂದು ಹೆಮ್ಮೆಯ ವಿಚಾರ. ನನ್ನೆಲ್ಲ ಸಾಧನೆಗೆ ತಂದೆ ತಾಯಿಯ ಪ್ರೋತ್ಸಾಹ ಹಾಗೂ ಗುರು ಹಿರಿಯರ ಆಶೀರ್ವಾದ ಎನ್ನುತ್ತಾರೆ ಅನ್ವಿಷಾ. ಮುಂದಿನ ಜೀವನವು ಉಜ್ವಲವಾಗಿರಲಿ, ಇನ್ನಷ್ಟು ಸಾಧನೆ ಮಾಡಲು ದೈವ ದೇವರುಗಳು ಅನುಗ್ರಹಿಸಲಿ, ನಿಮ್ಮ ಹೆಸರು ಉನ್ನತ ಶಿಖರಕ್ಕೇರಲಿ. ನಿಮ್ಮ ಪಯಣಕ್ಕೆ ನಮ್ಮ ಬೆಳಕಿನ ನೋಟದ ತುಸು ಪ್ರೇರಣೆ ಅಂತ ಹೇಳ್ತಾ ಪಯಣದ ಹಾದಿಗೆ ಪ್ರೇರಣೆಯ ಬೆಳಕಿದು.